ನಟ ದರ್ಶನ್ಗೆ ಕುಂತ್ರು ನಿಂತ್ರು ಚಾರ್ಜ್ ಶೀಟ್ನದ್ದೇ ಟೆನ್ಷನ್. ಯಾವಾಗ ಚಾರ್ಜ್ ಶೀಟ್ ಸಲ್ಲಿಸ್ತಾರೋ, ಏನೆಲ್ಲಾ ಸಾಕ್ಷಿ ಸಂಗ್ರಹಿಸಿದ್ದಾರೋ ಅಂತ ವಿಲವಿಲ ಒದ್ದಾಡ್ತಿದ್ದಾರೆ. ಇದರ ಮಧ್ಯೆ ಜೈಲಲ್ಲಿ ಒಬ್ಬಂಟಿಯಾಗಿರೋ ದಾಸ ಟಿವಿ ಕೊಡಿ ಅಂತ ಅಧಿಕಾರಿಗಳ ಹತ್ರ ಬೇಡಿಕೆ ಇಟ್ಟಿರೋದು ಗೊತ್ತಾಗಿದೆ.
ನಟ ದರ್ಶನ್ ಬಳ್ಳಾರಿ ಜೈಲು ಸೇರಿ 5 ದಿನಗಳೇ ಕಳೆದೋಯ್ತು. ಆದ್ರೆ ಈ 5 ದಿನವನ್ನ 5 ಯುಗದಂತೆ ಕಳೆದಿದ್ದಾರೆ. ಕಗ್ಗತ್ತಲ ಕೋಣೆ, ಸೊಳ್ಳೆಗಳ ಸಾಮ್ರಾಜ್ಯ, ಕಷ್ಟ ಹೇಳ್ಕೊಳ್ಳೋಣ ಅಂದ್ರೆ ತಟ್ಟೆ ಲೋಟ ಚಂಬು ಬಿಟ್ರೆ ಬೇರೆ ಇಲ್ಲ. ಅತ್ರೆ ಗೋಡೆಗಳ ಮುಂದೆ ಕಣ್ಣೀರಿಡ್ಬೇಕು, ಇಲ್ಲ ಕಂಬಿ ಹಿಡ್ಕೊಂಡು ಗೋಳಾಡ್ಬೇಕು. ಇದು ಬಿಟ್ರೆ ದರ್ಶನ್ಗೆ ಬೇರೆ ಆಪ್ಷನ್ನೇ ಇಲ್ಲ. ಹೀಗಾಗಿನೇ ಈಗ ಟಿವಿ ಕೊಡಿ ಸಾರ್ ಅಂತ ಕಾಡಿ ಬೇಡ್ತಾ ಇದ್ದಾರಂತೆ. ಜೈಲಿನ ನಿಯಮಾವಳಿ ಪ್ರಕಾರ ಆರೋಪಿಗಳು ಟಿವಿ ಪಡೀಲಿಕ್ಕೆ ಅವಕಾಶವಿದೆ. ಸದ್ಯ ಬಳ್ಳಾರಿ ಜೈಲಿನಲ್ಲಿ ಒಂದು ಟಿವಿ ಮಾತ್ರ ಸ್ಟಾಕ್ ಇದೆ, ಅದು ಕೂಡ ರಿಪೇರಿ ಆಗ್ಬೇಕು. ಹೀಗಾಗಿ ರಿಪೇರಿ ಆದ್ಮೇಲೆ ದರ್ಶನ್ ಸೆಲ್ಗೆ ಟಿವಿ ಅಳವಡಿಸುವಂತ ಸಾಧ್ಯತೆ ಇದೆ. 8 ರಿಪೋರ್ಟ್ ಪರಿಶೀಲನೆ ಬಳಿಕ ಚಾರ್ಜ್ ಶೀಟ್. ತನಿಖಾಧಿಕಾರಿಗಳು ಅಂದ್ಕೊಂಡಂಗೆ ಆಗಿದ್ರೆ ಸ್ವಾಮಿ ಕೊಲೆ ಕೇಸ್ನಲ್ಲಿ ಇಷ್ಟರೊಳಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಬೇಕಾಗಿತ್ತು. ಆದ್ರೆ ಇನ್ನು ಕೆಲವೊಂದು ವರದಿಗಳು ಬರುವಂತದ್ದು ಬಾಕಿ ಇದೆ. ಜೊತೆಗೆ 22 ಕಾಪಿಗಳ ಪ್ರಿಂಟಿಂಗ್ ಕೂಡ ನಡೀತಾ ಇದೆ. ಇದರ ಜೊತೆಗೆ ಚಾರ್ಜ್ ಶೀಟ್ ಸಲ್ಲಿಕೆ ತಡ ಆಗ್ತಾ ಇರೋದಕ್ಕೆ ಇನ್ನೇನೆಲ್ಲ ಕಾರಣಗಳಿದ್ದಾವೆ ಅಂತ ನೋಡೋದಾದ್ರೆ, ಸ್ವಾಮಿ ಕೊಲೆ ಕೇಸ್ನಲ್ಲಿ ಒಟ್ಟು 4,500 ಪುಟಗಳ ಚಾರ್ಜ್ ಶೀಟ್ ಅನ್ನ ಪೊಲೀಸರು ರೆಡಿ ಮಾಡಿದ್ದಾರೆ. ಆದ್ರೆ ಇದರಲ್ಲಿ ಕೆಲವೊಂದು ತಿದ್ದುಪಡಿ ಮಾಡುವಂತೆ ಎಸ್ಪಿಪಿ ಸೂಚನೆಯನ್ನ ಕೊಟ್ಟಿದ್ದಾರಂತೆ. ಹೀಗಾಗಿ ತನಿಖಾಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಇದರ ಜೊತೆಗೆ ಚಾರ್ಜ್ ಶೀಟ್ನ ಒಟ್ಟು 22 ಕಾಪಿಗಳು ಪ್ರಿಂಟ್ ಮಾಡಿಸಲಾಗ್ತಾ ಇದೆ. ಇದು ಕೂಡ ತಡ ಆಗೋದಕ್ಕೆ ಪ್ರಮುಖ ಕಾರಣ. ಹಾಗೇನೆ ಇನ್ನು 8 ರಿಪೋರ್ಟ್ಗಳು ಬರುವಂತದ್ದು ಬಾಕಿ ಇದ್ದು, ಹೈದರಾಬಾದ್ FSL ನಿಂದ ಬರುವಂತ ವರದಿಗಾಗಿ ಪೊಲೀಸರು ಕಾದು ಕುಳಿತಿದ್ದಾರೆ. ಹಾಗೇನೆ ವೈದ್ಯರ ಪರಿಶೀಲನಾ ವರದಿಯೂ ಕೂಡ ಇನ್ನೂ ಪೆಂಡಿಂಗ್ ಆಗಿದ್ದು, ದರ್ಶನ್ಗೆ ಜೈಲಲ್ಲೇ ರಾಜಾತಿಥ್ಯ ನೀಡಿದ ರಿಪೋರ್ಟ್ ಅನ್ನ ಸೇರಿಸಬೇಕಾಗಿದೆ. ಹೀಗಾಗಿ ಸ್ವಾಮಿ ಕೊಲೆ ಕೇಸ್ನ ಚಾರ್ಜ್ ಶೀಟ್ ಮುಂದಕ್ಕೆ ಹೋಗಿದೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹೇಳಿದ ಹಾಗೆ ನಮ್ಮ ತನಿಖೆ ಸಂಪೂರ್ಣವಾಗಿ ಮುಗಿದಿದೆ. FSLನಿಂದ ಬೆಂಗಳೂರು ಇದು ಏನು ನಮ್ಮ ವಿಧಿವಿಜ್ಞಾನ ಪ್ರಯೋಗಾಲಯ ಏನಿದೆ ಅದರಿಂದ ಎಲ್ಲ ವರದಿಗಳು ಬಂದಿದ್ದಾವೆ. 1 ಅಥವಾ 2 ದಿವಸಗಳಲ್ಲಿ ನಾವು ನ್ಯಾಯಾಲಯಕ್ಕೆ ಅಂತಿಮ ವರದಿಯನ್ನು ಸಲ್ಲಿಸ್ತೇವೆ.
ದರ್ಶನ್ ಚಾರ್ಜ್ ಶೀಟ್ ವಿಷಯವಾಗಿ ಮಾತನಾಡಿದ್ರು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್. ಮೃತ ಸ್ವಾಮಿ ಕುಟುಂಬಕ್ಕೆ ನ್ಯಾಯ ಕೊಡಿಸಿಯೇ ಕೊಡಿಸ್ತೇವೆ. 90 ದಿನಗಳ ಒಳಗಾಗಿ ಚಾರ್ಜ್ ಶೀಟ್ ಹಾಕಬೇಕಾಗಿದೆ. ಕೋರ್ಟ್ನಲ್ಲೂ ನ್ಯಾಯಕ್ಕಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅವರು ಪ್ರೊಸೀಜರಲ್ಲಿ ಪೊಲೀಸ್ ಏನು ಮಾಡಬೇಕು ಅದನ್ನು ಮಾಡ್ತಾರೆ. 90 ಡೇಸ್ ಒಳಗಡೆ ಚಾರ್ಜ್ ಶೀಟ್ ಹಾಕಬೇಕು, ಅದಕ್ಕೆ ಮ್ಯಾಂಡೇಟ್ರಿ ಅದು. ಅಷ್ಟರೊಳಗಡೆ ಚಾರ್ಜ್ ಶೀಟನ್ನು ಹಾಕಬೇಕಾಗುತ್ತೆ, ಅದಕ್ಕೆ ಹಾಕ್ತಾರೆ. ಅದರಲ್ಲಿ ಏನಿದೆ ಅದು ಎಲ್ಲ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ. A1 A2 ಅವ್ರಿಗೆ ಬಿಟ್ಟಿದ್ದದು, ಅವ್ರಿಗೆ ಅವರ ಎವಿಡೆನ್ಸ್ ಪ್ರಕಾರ ಯಾರಿಗೆ A1 ಮಾಡಬೇಕು, A2 ಮಾಡಬೇಕು, A3 ಮಾಡಬೇಕು, ಅದೆಲ್ಲ ಅವರು ಮಾಡ್ತಾರೆ. ನ್ಯಾಯ ಎಕ್ಸ್ಪೆಕ್ಟ್ ಮಾಡ್ಬೋದು, ನ್ಯಾಯ ಒದಗಿಸ್ಕೊಡ್ತೀವಿ. ಕೋರ್ಟಲ್ಲಿ ಕೂಡ ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡ್ತೀವಿ.
ಇನ್ನು ಸ್ವಾಮಿ ಕೊಲೆ ನಡೆದಿದ್ದೆ ಇನ್ಸ್ಟಾಗ್ರಾಮ್ ಮೆಸೇಜ್ ಕಾರಣಕ್ಕೆ ಅಂತ ಹೇಳಲಾಗ್ತಾ ಇತ್ತು. ಹೀಗಾಗಿ ಪೊಲೀಸರು ಸ್ವಾಮಿಯ ಇನ್ಸ್ಟಾಗ್ರಾಮ್ ರಿಟ್ರೀವ್ಗೆ ಮುಂದಾಗಿದ್ರು. ಇದೀಗ ಇದರ ವರದಿ ಪೊಲೀಸರ ಕೈ ಸೇರಿದ್ದು, ಅಶ್ಲೀಲ ಫೋಟೋ ಜೊತೆಗೆ ಕೆಲವೊಂದಿಷ್ಟು ಅಸಹ್ಯಕರ ಸಂದೇಶಗಳನ್ನ ಕಳಿಸಿರುವಂತದ್ದು ದೃಢಪಟ್ಟಿದೆ. ಡಿ ಗ್ಯಾಂಗ್ನ ಮೂವರಿಗೆ ಶೆಡ್ ರಿಲೀಫ್. ಸ್ವಾಮಿ ಸಾವಿನ ಶೆಡ್ ಸುಳಿಯಲ್ಲಿ ಸಿಲುಕಿದ್ದಂತ ಮೂವರಿಗೆ ಬಿಗ್ ರಿಲೀಫ್ ಸಿಗುವಂತ ಮುನ್ಸೂಚನೆ ಸಿಕ್ಕಿದೆ. ನಿಖಿಲ್ ನಾಯ್ಕ್, ಕೇಶವಮೂರ್ತಿ ಹಾಗೂ ಕಾರ್ತಿಕ್ ಅನ್ನುವಂತ ಮೂವರು ಆರೋಪಿಗಳು ರೇಣುಕಾ ಸ್ವಾಮಿಯ ಶವವನ್ನ ಸಾಗಿಸಿದ್ರು. ಬಳಿಕ ಹಣದ ಆಸೆಗೆ ಪೊಲೀಸರ ಮುಂದೆ ಸರೆಂಡರ್ ಆಗಿದ್ರು. ಆದ್ರೆ ಸ್ವಾಮಿ ಕೊಲೆ ಹಾಗೂ ಹಲ್ಲೆ ಮಾಡೋದ್ರಲ್ಲಿ ಇವರ ಪಾತ್ರ ಇಲ್ಲ ಅನ್ನೋದನ್ನ ಚಾರ್ಜ್ ಶೀಟ್ನಲ್ಲೂ ಕೂಡ ಉಲ್ಲೇಖ ಮಾಡಿದ್ದಾರಂತೆ. ಹೀಗಾಗಿ ಈ ಮೂವರು ಆರೋಪಿಗಳು ಹೆಚ್ಚಿನ ಶಿಕ್ಷೆಯಿಂದ ಪಾರಾಗುವಂತ ಸಾಧ್ಯತೆ ಇದೆ. ಒಟ್ನಲ್ಲಿ ನಟ ದರ್ಶನ್ಗೆ ಚಾರ್ಜ್ ಶೀಟ್ ಅನ್ನುವಂತ ಗುಮ್ಮ ಬಿಟ್ಟು ಬಿಡದಂತೆ ಕಾಡ್ತಾ ಇದ್ದು, ಇನ್ನೆರಡು ದಿನದಲ್ಲಿ ಶೆಡ್ನ ಅಸಲಿ ರಹಸ್ಯ ಬಯಲಾಗಲಿದೆ. ತಪ್ಪು ಮಾಡಿದ್ದಕ್ಕೆ ದರ್ಶನ್ ಜೈಲು ಪಾಲು. ಕಾಟೇರ್ನ ವಿಷಯಕ್ಕೆ ಸಚಿವ ಜಮೀರ್ ಗರಂ. ದರ್ಶನ್ ಹಾಗೂ ಜಮೀರ್ ಅಹಮದ್ ತುಂಬಾನೇ ಆಪ್ತರು. ಸಚಿವರ ಮಗ ಕೂಡ ಹಲವು ಬಾರಿ ದರ್ಶನ್ ಜೊತೆ ಕಾಣಿಸಿಕೊಂಡಿದ್ದಿದೆ. ಆದ್ರೆ ಅದ್ಯಾಕೋ ಈಗ ಸಚಿವ ಜಮೀರ್ ಅಹಮದ್ ಖಾನ್ ಸ್ವಲ್ಪ ಗರಂ ಆದಂತಿದೆ. ದರ್ಶನ್ ತಪ್ಪು ಮಾಡಿದ್ದಕ್ಕೇನೆ ಜೈಲ್ಗೆ ಹೋಗಿದ್ದು, ಸುಮ್ಮನೆ ಯಾರಾದ್ರೂ ಜೈಲಿಗೆ ಹೋಗ್ತಾರಾ? ದರ್ಶನ್ ವಿಚಾರದಲ್ಲಿ ನನ್ನ ಹೆಸರು ಸೇರಿಸಬೇಡಿ ಅಂತ ಗರಂ ಆಗಿದ್ದಾರೆ.
ಸ್ಪೆಷಲಿ ಮಾಧ್ಯಮದಲ್ಲಿ ನನ್ನ ಹೆಸರನ್ನ ಸೇರಿಸ್ತಾ ಇದ್ದಾರೆ. ನನಗೂ ಅದಕ್ಕೆ ಏನು ಸಂಬಂಧ? ನಾನು ದರ್ಶನ್ ಅವರು ಆತ್ಮೀಯ ಸ್ನೇಹಿತರು, ಇಲ್ಲ ಅಂತ ಇಲ್ಲ, ಆತ್ಮೀಯ ಸ್ನೇಹಿತರು. ಹಾ, ನಾನಿಲ್ಲ.
ಸರ್ ಓಕೆ, ನೀವು ಸ್ನೇಹಿತರು ಅಂತಿದ್ರಲ್ಲ ಸರ್, ತಪ್ಪು ಮಾಡಿರ್ಬೋದು, ನಿಮ್ಗೆ ಏನ್ ಅನಿಸ್ತಿದೆ ಸರ್ ಅವರು?
ಈಗ ತಪ್ಪು ಮಾಡಿದ್ದಕ್ಕೆ ತಾನೇ ಜೈಲ್ಗೆ ಹೋಗಿರೋದು. ಸುಮ್ ಸುಮ್ ಜೈಲ್ ಹೋಗ್ತಾರಾ? ತಪ್ಪು ಮಾಡಿದ್ದಕ್ಕೆ ತಾನೇ ಜೈಲ್ ಹೋಗಿರೋದು.
ನಟ ದರ್ಶನ್ಗೆ ಜೈಲಿನ ನರಕ ಅಂದ್ರೆ ಹೇಗಿರುತ್ತೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ವಿವಿಐಪಿ ಅನ್ನುವಂತ ಅಹಂನಲ್ಲಿ ಮಾಡಬಾರ್ದನ್ನ ಮಾಡಿದ್ರೆ ಪರಿಸ್ಥಿತಿ ಹೇಗಾಗುತ್ತೆ ಅನ್ನೋದಕ್ಕೆ ದರ್ಶನ್ರ ಇವತ್ತಿನ ಪರಿಸ್ಥಿತಿಯ ಜ್ವಲಂತ ಸಾಕ್ಷಿ. Basavaraj Haranahalli, Manjunath, crime bureau, News 18. ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.